ಶ್ರೀಕ್ಷೇತ್ರ ಧರ್ಮಸ್ಥಳಕ್ಕೆ ಹಾಗೂ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರಿಗೆ ತೇಜೋವಧೆ ಮಾಡುವುದನ್ನು ಸಹಿಸುವುದಿಲ್ಲ ಎಂದು ಕಾಂಗ್ರೆಸ್ ಮುಖಂಡ ಹಾಗೂ ಮಾಜಿ ಶಾಸಕ ಎಂಎ ಗೋಪಾಲಸ್ವಾಮಿ ಸುದ್ದಿಗೋಷ್ಠಿಯಲ್ಲಿ ತೀವ್ರವಾಗಿ ಖಂಡಿಸಿದ್ದಾರೆ.
ಧರ್ಮಸ್ಥಳ ಮಂಜುನಾಥ ಸ್ವಾಮಿದು ನೀವೆಲ್ಲ ನೋಡ್ತಾ ಇದ್ದೀರಿ. ಈ ಒಂದು ಯಾರೋ ಅನಾಮಿಕ ಅಂತೇಳಿ ಅವನು ಕೋರ್ಟ್ಗೆ ಹೋಗಿ ಅವನು ಬಂದು ಸರ್ಕಾರ SIT ಮಾಡಿ ಅಲ್ಲಿ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ನಮ್ಮ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ನಮ್ಮ ಧಾರ್ಮಿಕವಾಗಿ ಏನು ಹಿಂದೂ ಆಚರಣೆ ನಡೀತದೆ, ಅದಕ್ಕೆಲ್ಲ ಒಂದು ಕಡೆ ತೇಜೋವಧೆ ನಡೆಯೋ ರೀತಿ ಒಂದು ಮಾಧ್ಯಮದಲ್ಲಿ ಬಿತ್ತರಣೆ ಆಗ್ತಾ ಇದೆ. ಇದು ಹಿಂದೂ ರಾಷ್ಟ್ರ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಧಾರ್ಮಿಕವಾಗಿ ದೈವಭಕ್ತರಾಗಿ ನಮಗೆಲ್ಲರೂ ಮಂಜುನಾಥ ಸ್ವಾಮಿ ನಮಗೆಲ್ಲ ಕೂಡ ನಂಬಿಕೆ ದೇವರು. ನಾವೆಲ್ಲರೂ ಕೂಡ ಈ ಭಾಗದಲ್ಲಿ ಏನಾದ್ರು ಅರ್ಕೆ ಮಾಡ್ಕೊಂಬಂದರೆ ಮತ್ತೊಂದಾದ್ರೆ ನಾವೆಲ್ಲರೂ ಕೂಡ ನಮ್ಮ ಮನುಷ್ಯತ್ವ ಏನಾದ್ರು ಇದ್ದರೆ ನಮ್ಮ ಮಂಜುನಾಥ ಸ್ವಾಮಿ ಧಾರ್ಮಿಕ ಎಲ್ಲರೂ ಕೂಡ ದೇವರು. ಅದರಲ್ಲೂ ನಮ್ಮ ಚಾಮರಾಜ ಗುಂಟೇಶ್ವರನ ಒಂದು ಸ್ಥಾನದಲ್ಲಿದ್ದು ಅದನ್ನೆಲ್ಲ ಆಡಳಿತ ನಡೆಸ್ತಾ ಇರ್ತಕ್ಕಂಥವ್ರು ಜೈನ ಸಮಾಜದ ಒಂದು ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬ ನಡೆಸ್ಕೊಂಡ್ ಬರ್ತಾ ಇದೆ. ಅದು ಸತ್ಯವಾಗಿ ನಡ್ಕೊಂಡ್ ಬರ್ತಾ ಇದೆ. ನಾವು ತನಿಖೆ ಮಾಡೋದು ತಪ್ಪು ಅಂತ ನಾವು ಎಲ್ಲೂ ಹೇಳೋದಿಲ್ಲ. ತನಿಖೆ ಆಗ್ತಕ್ಕಂಥದ್ದು ಯಾವ್ದಾದ್ರು ತಪ್ಪಾಗಿದ್ರೆ ಆಗಲಿ, ಯಾರೋ ಅನಾಮಿಕ ಯಾರೋ ನೂರಾರು ಹೆಣಗಳು ಸಿಗುತ್ತೆ ಆ ಥರ ಹೇಳಿ ಒಂದು ಅಪಪ್ರಚಾರ ಮಾಡಿ ಯಾವಾಗಲೂ ಜನಕ್ಕೆ ಏನಾಗ್ತದೆ, ನೆಗೆಟಿವ್ ಬೇಗ ಮೈಂಡ್ ಸೆಟಪ್. ನೀವು ಯಾವ್ದಾದ್ರು ಒಂದು ಕೆಟ್ಟದ್ದು ಹೇಳ್ಬಿಡಿ, ಅದನ್ನೇ ಒಂದು ಅಪಪ್ರಚಾರವಾಗಿ ನಡೆದ್ಬಿಡುತ್ತೆ ಮನುಷ್ಯನ. ನನ್ನ ಮೇಲೆ ಇರ್ಬೋದು, ಆನಂದ್ ಮೇಲೆ ಇರ್ಬೋದು, ಒಂದು ಕೆಟ್ಟದ್ದು ಹೇಳಿದ್ರೆ ಬೇಗ ಆಗುತ್ತೆ. ಒಳ್ಳೇದನ್ನ ಮತ್ತೆ ಸರಿ ಮಾಡ್ಸೋಕ್ಕೆ ಕಾಲಾವಕಾಶ ತುಂಬ ತಗೊಳ್ತದೆ. ಫಸ್ಟು ನೆಗೆಟಿವ್ನೇ ಒಂದು ಇನ್ಸರ್ಟ್ ಮಾಡ್ತಾರೆ. ಉದಾಹರಣೆ, ನಾನು MP election ಯಾವುದೋ ಕಳೆದ 5 ವರ್ಷದಲ್ಲಿ MP campaign ಮಾಡೋದು ಈಗ ವಾಟ್ಸಪ್ಪಲ್ಲಿ ಕ್ಲಿಪ್ ಮಾಡಿ ಹಾಕ್ತಾ ಇದ್ದೆ ನನಗೆ. ಆಮೇಲೆ ನಾನು ಅದಕ್ಕೋಸ್ಕರ ಹೋಗಿ ಪತ್ರಿಕಾಗೋಷ್ಠಿ ಇಲ್ಲಪ್ಪ ಈ ಥರ. ಆಮೇಲೆ ಬೇಕಂತ ಕಿಂಡ್ಲು ಮಾಡೋಕ್ಕೆ ನಮ್ಮವರೇ ನಮಗೆ ಫೋನ್ ಮಾಡಿ ಕೇಳ್ತಾ ಇದ್ರು, ನೀವು ಯಾವ ಬದಲಾವಣೆ ಇದೆ. ಆ ರೀತಿ ಒಂದು ಧಾರ್ಮಿಕವಾಗಿ ಕೆಡಿಸ್ತಕ್ಕಂಥ ಕೆಲಸಕ್ಕೆ ಒಂದು ನನ್ನ ವೈಯಕ್ತಿಕ ಉದಾಹರಣೆ ನಾನು ಕೊಡಬೇಕಾಗ್ತದೆ. ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಚಾರ ಮಾಡೋದ್ರ ಸಂದರ್ಭದಲ್ಲಿ ಕಳೆದ ಬಾರಿ ನಮ್ಮ ಪಕ್ಷ ಸರ್ಕಾರ ಏನು ಹೇಳಿತ್ತು ಅದನ್ನು ಮಾಡಿದ್ವಿ. ಅದನ್ನು ಇದಕ್ಕೆ ಟೈ ಅಪ್ ಮಾಡಿ ವಾಟ್ಸಪ್ ಮಾಡಿ ಈ ರೀತಿ ಒಂದು ನಮ್ಮ ಎಲ್ಲ ಒಂದು ಕಡೆ ವೀರೇಂದ್ರ ಹೆಗ್ಗಡೆ ಅವರೇ ಗುರುಗಳೇ ತಪ್ಪು ಮಾಡಿದ್ದಾರೆ, ಎಲ್ಲ ಒಂದು ಕಡೆ ಮಂಜುನಾಥ ಸ್ವಾಮಿ ಇದ್ರಲ್ಲಿ ನಡೀತಾ ಇದೆ, ಎಲ್ಲ ಒಂದು ತಳದಿಲೇ ನಡೀತಾ ಇದೆ ಅನ್ನೋ ಮಟ್ಟಕ್ಕೆ ಬಿತ್ತರಣೆ ಒಂದೊಂದು ಮಾಧ್ಯಮದ ಒಂದೊಂದು ಬರ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತೀವಿ. ನಾವೆಲ್ಲರೂ ಕೂಡ ದೇವ್ರನ್ನ ನಂಬಿರ್ತಕ್ಕಂಥದ್ದು. ನಾವು ಮುಂದಿನ ಶನಿವಾರ ನಮ್ಮ ವೈಯಕ್ತಿಕ ವಾಹನದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಪೂಜೆ ಮಾಡಿಸ್ಕೊಂಡು ನಾವೆಲ್ಲ ಕೂಡ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಹೋಗ್ತೀವಿ. ಆ ಶಕ್ತಿ ಇದೆ, ದೈವ ಶಕ್ತಿಯಿಂದ ನಾವೆಲ್ಲ ಜೀವನ ಮಾಡ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ. ಹಾಗೇನೆ ನಮ್ಮ ತಾಲೂಕಿನಲ್ಲೇ ಒಂದು ಸುಮಾರು 3,500 ಸ್ತ್ರೀ ಸಂಘಗಳಿದೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿದು. ಹಾಗೇನೆ 1200 ಪುರುಷ ಸಂಘಗಳಿದೆ. ಅದರ ಜೊತೆಗೂಡಿಗೆ ಈ ಚನ್ನರಾಯಪಟ್ಟಣ ತಾಲೂಕಿನ ಹಾಸನ ಜಿಲ್ಲೆನೇ ಶುದ್ಧ ನೀರಿನ ಘಟಕ ಅಂತ ಆಗಿದ್ದು ನಮ್ಮ ಸರ್ಕಾರದಲ್ಲಿ ಜಂಬೂರು ಗ್ರಾಮದಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಶುದ್ಧ ನೀರಿನ ಘಟಕ ಶುರು ಇಡೀ ಜಿಲ್ಲೆಗೆ ಪ್ರಥಮವಾಗಿ ಅವತ್ತಿನ ಅಂದಿನ ಮಿನಿಸ್ಟರ್ ಎ ಮಂಜು ಅವರಿದ್ರು. ಬಂದು ನಾವೆಲ್ಲರೂ ಕೂಡ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ನಾನು MLC ಆಗಿದ್ದೆ, ನಾನೊಬ್ಬ ವಿಧಾನ ಪರಿಷತ್ತಿನ ಶಾಸಕನಾಗಿದ್ದೆ. ಹಾಗಾಗಿ ಆ ಥರ ಒಂದು ಸಮಾಜ ಇರ್ಬೋದು. ನಿಮಗೆ ದಿಡ್ಗ ಭಾಗ, ಕೋಡಹಳ್ಳಿ ಭಾಗದಲ್ಲಿ ಕೆರೆಗಳನ್ನ ಉಳತ್ತೆ ಅಂತ ಕೆಲಸವನ್ನು ನಮ್ಮ ಮಂಜುನಾಥ ಸ್ವಾಮಿ ಒಂದು ಕ್ಷೇತ್ರದಿಂದ ಅಲ್ಲಿ ಆಡಳಿತ ಇರ್ಬೋದು, ಎಲ್ಲರೂ ಕೂಡ ನಮ್ಮೂರಿಗೆ ನಮ್ಮ ಕೋಟೆ ಮಾರಮ್ಮ ಅಂತ ದೇವಸ್ಥಾನ, ನಾವು ನಾನ್ ವೆಜಿಟೇರಿಯನ್ ದೇವಸ್ಥಾನ, ನಮ್ಮ ಮರಿ ಕಡಿಯೋದು ಮತ್ತು ಧಾರ್ಮಿಕ ನಾವೇನು ಮಾಡ್ಕೊಂಡು ಪ್ರತಿ ನಿತ್ಯ ಮಾಡ್ಕೊಂಡು ಹೋಗ್ತೇವೆ. ಅಲ್ಲಿಗೂ 2 ಲಕ್ಷ ಅನುದಾನ ಕೊಟ್ಟಿರ್ತಕ್ಕಂಥ. ಅಲ್ಲಿ ಸೋಮೇಶ್ವರ ದೇವಸ್ಥಾನಕ್ಕೆ 1 ಲಕ್ಷ. ನನ್ನ ಗ್ರಾಮನ ಯಾಕೆ ಉದಾಹರಣೆ ಕೊಡ್ತಾ ಇದ್ದೀನಿ ಅಂದರೆ, ನಮ್ಮ ತಾಲೂಕಿನಲ್ಲಿ ಯಾರು ಕೂಡ ಹೋದರೆ ಯಾವತ್ತೂ ಇಲ್ಲ ಅಂದಂಗೆ ಧಾರ್ಮಿಕ ಇರ್ಬೋದು, ಸೊಸೈಟಿ ಇರ್ಬೋದು, ಮನುಷ್ಯರು ಬದುಕ್ತಕ್ಕಂಥದ್ದು ಇರ್ಬೋದು, ಸ್ತ್ರೀ ಸಂಘಗಳು ಸಾಲವನ್ನು ತಗೊಂಡು ಜೀವನ ಮಾಡ್ತಾ ಇರೋದು ಇರ್ಬೋದು, ಪ್ರತಿಯೊಂದನ್ನು ಅದು 1-2% ಎಲ್ಲೋ ಲೋಪ ಆಗಿರ್ಬೋದು. ಬಟ್ ಲೋಪ ಯಾರು ಮಾಡಿದ್ರೆ ಅದನ್ನು ಶಿಕ್ಷೆ ಆಗೋದಕ್ಕೆ ಸರ್ಕಾರ ತೀರ್ಮಾನ ತಗೊಳುತ್ತೆ. ನ್ಯಾಯಾಲಯನೇ ಹೋಗಿರ್ತಕ್ಕಂಥ ಅನಾಮಿಕ ಏನು ಹೆಸರಿಟ್ಕೊಂಡು ಹೋಗ್ತಾ ಇದ್ದಾರೆ, ಅದರಿಂದ ಇದಾಗಿರ್ತಕ್ಕಂಥದ್ದು ಹೊರತು ನಾವನೇನಾದ್ರು ತಗೊಂಡ್ರೆ ಅವನನ್ನು ಗಲ್ಲಿಗೇರಿಸ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಸುಳ್ಳು ಹೇಳ್ಕೊಂಡು ಹೋಗಬಾರ್ದು, ಯಾಕಂದ್ರೆ ಅದು ಕ್ಷೇತ್ರನೇ ಬೇರೆ. ಈಗ ಒಂದೊಳೆ ಹರಿತಾ ಇರುತ್ತೆ, ಸಾವುಗಳು ಯಾವಾಗ ಆಗ್ತದೆ ಗೊತ್ತಿಲ್ಲ. ನಾವೆಲ್ಲ ನೋಡಿದ್ವಿ ರಾಜ್ಯದಲ್ಲಿ ಯಾರು ಸಕಲೇಶ್ಪುರದ ಹತ್ರ 2 ಹೆಣ ಸಿಗ್ತಾವೆ, ಇಲ್ಲಿ 2 ಹೆಣ ಸಿಗ್ತಾವೆ. ಅದು ಯಾವುದು ಅನಾಮಿಕ ಆದರೆ ಅಲ್ಲೇ ಇಲಾಖೆಯವರು ಅಥವಾ ಸಂಬಂಧಪಟ್ಟವರು ಗ್ರಾಮದವರು ಮಣ್ಣು ಮಾಡೋಂಥದ್ದು ಸಹಜ. ಯಾವುದೋ ಒಂದು ಈ ಚನ್ನರಾಯಪಟ್ಟಣ ಟೌನಲ್ಲೇ ಇದ್ರೆ ನಮ್ಮ ಇಲ್ಲಿ ನಮ್ಮ ಪೇಂಟಿಂಗ್ ನಮ್ಮ ಕುಮಾರಣ್ಣ ಅವರು, ನಮ್ಮ ನವೋದಯ ಸಂಸ್ಥೆ ಡೈರೆಕ್ಟರ್ ಅವರೇ ಎಲ್ಲ ತಗೊಂಡು ಧಾರ್ಮಿಕ ಕಾರ್ಯಕ್ರಮ ಮಾಡ್ತಾರೆ, ಸಾವನ್ನು ಹೂಣ ಅಂಥದ್ದು ಮತ್ತು ಆ ಥರ ಆಗಿದೆ. ಏನಾಗಿದೆ ಅದನ್ನು ಸಂಪೂರ್ಣ ತನಿಖೆ ಅಂತ ಮಾಡಲಿ. ಆದರೆ ಮಂಜುನಾಥ ಸ್ವಾಮಿಗೆ ಒಂದು ಅಪಪ್ರಚಾರ ನಡೀತಾ ಇದೆ. ಅದು ಮಾಧ್ಯಮದಲ್ಲೂ ಕೂಡ ನಿಲ್ಬೇಕು ಅಂತ ಮಾಧ್ಯಮಗಳು ಕೂಡ ತಮ್ಮ ಮಾಧ್ಯಮ.